ನಾವು ಸರ್ಕಾರಿ ನೌಕರಿ ಮಾಡೇ ಮಾಡ್ತೀವಿ ಅಂತ ಚಾಲೆಂಜ್ ಮಾಡಿ ಅಪಪ್ರಚಾರ ಮಾಡಿಸಿ ಇಡೀ ರಾಜ್ಯಾದ್ಯಂತ ಹರಿಸ್ಬಿಟ್ಟಿದ್ರು ಇದರಲ್ಲಿ ಏನಾಗಿದ್ರು ನೌಕರರು ಟೋಟಲ್ ನಾವು ಕೆ ಎಸ್ ಇದು ನೌಕರರು ಸರ್ಕಾರಿ ಆ ಧೈರ್ಯದ ಮೇಲೆ ಯಾವಾಗ ತಟಸ್ತಾನಿತ್ತು ಹದಿನೆಂಟು ದಿವಸ ಬಸ್ ಓಡಲಿಲ್ಲ ಆಂಧ್ರದಲ್ಲಿ ಎಲ್ಲಾ ಸಂಘಟನೆಗಳು ಸೇರಿ ಮಾಡಿತ್ತು ಬಟ್ ಇಲ್ಲಿ ವಿಶೇಷವಾಗಿ ಯಾವುದೇ ಸಂಘಟನೆ ಗಮನಕ್ಕೂ ತರದೇನೆ ಯಾರತ್ರ ಸಲಹೆ ಸೂಚನೆ ಪಡೆಯದೇನೆ

ಮುರಿತಂತ ಇಷ್ಟು ನಲ್ವತ್ತು ವರ್ಷ ಐವತ್ತು ವರ್ಷ ಇವರು ಸಂಘಟನೆ ದುಡಿದಂತ ಇವರು ಕನಿಷ್ಠ ಒಂದು ಮಾತು ಕೇಳಿದೆ ಒಂದು ಸಲಹೆನೂ ಪಡೆಯದೆ ಪಾರ್ಕಲ್ಲಿ ಘೋಷಣೆ ಮಾಡಬೇಕು ಅದಕ್ಕೆಲ್ಲಾರು ಜನ ಪರಿಣಾಮ ಮೂರ್ ಸಾವಿರ ಜನ ಬೇಕೋ ಬೇಡವ್ ಸರ್ಕಾರದಲ್ಲಿ ರಿಕ್ವೆಸ್ಟ್ ಮಾಡಿ ಸರ್ಕಾರ ಸಾರಿಗೆ ಸಚಿವರಿಗೆ ಮುಖ್ಯಮಂತ್ರಿ ತಂದು ವಿಟ್ರಾ ಮಾಡಿಸ್ತೀವಿ ಆದ್ರೂ ಇನ್ನೂ ಒಂದು ಇಪ್ಪತ್ತ್ ಮೂರ್ ಜನ ಇದ್ದಾರೆ ಸ್ಪೀಕ್ ಮಾಡೋ ಸಂದರ್ಭ ಕೋವಿಡ್ ಬಹಳ ಹೈಯೆಸ್ಟ್ ಪೀಕ್ ಅಲ್ಲಿ ಬೆಂಗಳೂರಿನಲ್ಲಿ ಹೇಳಿದಾಗ ಈ ಹೆಣ ಸುಡೋದಕ್ಕೆ ಹೆಣ ಹೊಡೋದ್ ಜಾಗ ಇರಲಿಲ್ಲ ಸ್ಮಶಾನಗಳಿಂದ ಹಾಸ್ಪಿಟಲ್ ಗಳ ಜಾಗ ಇರಲಿಲ್ಲ ಆ ಟೈಮಲ್ಲಿ ಅಲ್ಲಿ ಇವರು ಸ್ಟೇಕ್ ಮಾಡಿದ್ರು ಅಂತ ಸ್ವಾರ್ಥ ನಮ್ ಲೈಫ್ ಅಲ್ಲಿ ನೋಡಿದ್ರೆ ಇವರು ಒಂದು ಇದು ಮಾಡಿದ್ರು ಲಿಂಗ ಆಪರೇಷನ್ ಕೊಡಿ ಅಲ್ಲಿ ಹೇಳಿದ್ರು ನಾನು ಇಪ್ಪ ಇಪ್ಪ ಮೂವತ್ತೈದು ಕೋಟಿ ಕೊಡಿ ನನಗೆ ಸ್ಟೇಕ್ ವಿತ್ರ ಮಾಡಿಸಿದ್ರು ಎಲ್ಲ ರೆಕಾರ್ಡ್ ಮಾಡುದು ಎರಡು ಎರಡ್ ಪ್ರೋಗ್ರಾಮ್ ನಾನು ಬೊಂಬೈ ಅವ್ರಿಗೆ ಸಿ ಬಿ ಐ ತನಿಖೆ ಮಾಡಿಸಿ ಇದಕ್ಕೆ ಬರಬೇಕು ಮೂವತ್ತೈದು ಕೋಟಿ ಅರ್ಧ ದುಡ್ಡು ನನಗೆ ಕ್ಯಾಶ್ ಕೊಡಿ ವೈಟ್ ಇನ್ನರ್ಧ ಬ್ಲಾಕ್ ಕೊಡಿ ನನ್ನ ಮಗನ ಹೆಂಡತಿ ಮತ್ತೆ ಮಗನ ಅಕೌಂಟ್ ಇದೆ ದುಬೈಲಿ ಬಿಸ್ನೆಸ್ ಅವ್ರ ಅಕೌಂಟ್ ಹಾಕಿ ಅಂತ ಹೇಳಿದ್ ಆಪರೇಷನ್ ಆಮೇಲೆ ಒಪ್ಪಣ್ಣ ನಾನೇ ಅದೆಲ್ಲ ಮಾತಾಡಿರೋದು ಏನ್ ಇದಕ್ಕಿಂತ ಬೇಕು ನನಗೆ ಗೊತ್ತಿಲ್ಲ ಆ ಯೂನಿಯನ್ ಯಾಕೆ ಮಾತಾಡ್ತಾರ ಸಂಸ್ಥೆ ಲಸ್ಥೆ ಬೆಳೆಸಿ ಅನ್ನೋದಿಲ್ಲ ಅವರು ಸಂಸ್ಥೆ ಮುಚ್ಚಿ ಸರ್ಕಾರಿ ನೌಕರ ಸರ್ಕಾರಕ್ಕೆ ಹೋಗ್ಬೇಕು ನಾನ್ ಮುಂದೆ ಸರ್ಕಾರದಲ್ಲಿ ಇದ್ರೆ ಅರ್ಧ ಕೆಎಸ್ ಲಕ್ಷಾಂತರ ಕೋಟಿ ಆಸ್ತಿ ಇದೆ ವ್ಯಾಲ್ಯೂ ಮಾಡಿಬಿಟ್ಟಿರತ್ತಿ ಮಾರ್ಕೆಟ್ ರೇಟ್ ಅಲ್ಲಿ ಅದು ಎಷ್ಟು ದುಡ್ಡು ಬರುತ್ತೆ ಗೊತ್ತಾಗ ಇವತ್ತೆಲ್ಲ ಸರ್ಕಾರ ಕೊಟ್ಟಿರೋದು ಮೂರ್ ಸಾವಿರ ಕೋಟಿ ಬಂಡವಾಳ ಹಾಕಿದೆ ಆ ಮೂರ್ ಸಾವಿರ ಕೋಟಿ ಲಕ್ಷ ಕೋಟಿ ಆಸ್ತಿ ಇದೆ ಬೆಂಗಳೂರು ಬಸ್ ಸ್ಟ್ಯಾಂಡ್ ಇಷ್ಟ ಕೊಟ್ಟು